ಬೆಂಗಳೂರು ಸವಾಸ ಮುಗೀತು ಇವತ್ತು. ಬೇಜಾರಾಗ್ತಿತ್ತು, ಬಟ್ ಏನು ಮಾಡೋಕ್ಕಾಗಲ್ಲ.
ಏ ಅಲ್ಲ.
ಇಲ್ಲ, ನನಗೆ ಟೆನ್ಷನ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಸಿರಿ ಶಿರಿ
ಮಾಮ.
ಎಲ್ಲ ನನ್ನ ಹತ್ರ ತುಂಬ ಇಂಪಾರ್ಟೆಂಟ್ ಆದಂಥ ವಿಷಯ, ಅದನ್ನು ನಿಮ್ಮ ನಿಮ್ಮ ಹತ್ರ ಆದಷ್ಟು ಬೇಗ ಶೇರ್ ಮಾಡ್ಕೊಳ್ತೀನಿ. ಬಾಯ್ ಬಾಯ್, ಹೋಗೋಣ.
ಬಾಯ್ ಬಾಯ್ ಮೇಡಮ್, ಬಾಯ್.
ಬಾಯ್ ಬಾಯ್ ಮಾಡು, ಬಾಯ್ ಬಾಯ್ ಅಷ್ಟೇ. Hi, hello, good morning. Actually good afternoon time ಆಗಿದೆ, ಹನ್ನೆರಡು ಮುಕ್ಕಾಲು ಗುಡ್ ಆಫ್ಟರ್ನೂನೇ ಆಗೋಗ್ಬಿಟ್ಟಿದೆ. ಸೊ ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಅಜ್ಜಿ ಫುಲ್ ಡಲ್ಲಾಗಿ ಕೂತಿದ್ದಾರೆ. ಯಾಕೆ ಅಂತಂದರೆ ಇವತ್ತಿಗೆ ನಮ್ಮ ಅಜ್ಜಿಯ ಬೆಂಗಳೂರು ಸವಾಸ ಮುಗೀತು. ಇವತ್ತು ನಮ್ಮ ಅಜ್ಜಿ ವಾಪಸ್ಸು ಅವರ ಮಗನ ಹತ್ರ ಮೈಸೂರಿಗೆ ಹೋಗ್ತಾ ಇದ್ದಾರೆ. ಸೊ ಹಾಗೆ ಇವತ್ತು ಅವ್ರನ್ನ ಬಿಟ್ಬಿಟ್ಟು ನಮಗೆ ಸ್ವಲ್ಪ ಮೈಸೂರಲ್ಲಿ ಕೆಲಸ ಇತ್ತು, ಅರ್ಜೆಂಟಾಗಿ ಹೋಗ್ಬೇಕಿತ್ತು. ಸೊ ಇನ್ನು ಮತ್ತೆ ನಮಗೆ ಟೈಮ್ ಸಿಗಲ್ಲ ಕರ್ಕೊಂಡೋಗಿ ಬಿಡೋದಕ್ಕೆ, ಸ್ವಲ್ಪ ಬ್ಯುಸಿ ಇದ್ದೀವಿ. ಸೊ ಹಾಗಾಗಿ ಅವ್ರನ್ನ ಕರ್ಕೊಂಡೋಗಿ ಬಿಟ್ಬಿಡೋಣ ಅಂತ ಅಂದ್ಬಿಟ್ಟು ಇನ್ನು ನಮ್ಮ ಅತ್ತೆ ಅವ್ರಿಗೆ ಯಾರಿಗೂ ಇನ್ಫಾರ್ಮೇ ಮಾಡಿಲ್ಲ. ಕಾಲ್ ಮಾಡಿದೆ, ಬಟ್ ವೇಟಿಂಗ್ ಕಾಲ್ ಬಂತು, ಅದಕ್ಕೆ ನಾನು ಮತ್ತೆ ಇದು ಮಾಡೋಕೆ ಹೋಗಲಿಲ್ಲ. ಸೊ ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮನೇಲೇ ಮಾಡಿದ್ದೆ, ಇವತ್ತು ಬಾತ್ ಮಾಡಿದ್ದೆ. ಸೊ ತಿನ್ಕೊಂಡು ಹೊರಡ್ತಾ ಇದ್ದೀವಿ. ನಮ್ಮ ಅಜ್ಜಿ ಪಾಪ ಒಂದು ವಾರದಿಂದನೇ ಫುಲ್ಲು ಒಂದೇ ಕಣ್ಣಲ್ಲಿ ಅಳ್ತಾ ಇದ್ರು ಹೋಗ್ಬೇಕು ಅಂತ ಅಂದ್ಬಿಟ್ಟು. ಬಟ್ ನಮ್ಮ ಸಿಚುವೇಶನ್ಸ್ ಕೂಡ ಹಾಗೆ ಇರುತ್ತಲ್ವ. ಇವಾಗ ನಾವು ಅವು ನಾನು ಹೊರ್ಗಡೆಗೆ ಹೋಗ್ತಾ ಇರ್ತೀನಿ, ನನಗೆ ಬಿ ಕೆಲಸ ಇರುತ್ತೆ, ನನ್ನ ಹಸ್ಬೆಂಡು ಬ್ಯುಸಿ ಇದ್ದಾರೆ, ಅವ್ರಿಗೂ ಕೆಲಸ ಇದೆ. ಸೊ ಹಾಗಾಗಿ ಅವ್ರನ್ನ ಕೇರ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, ಅವ್ರಿಗೆ ಎಕ್ಸಾಮ್ಸ್ ಬೇರೆ ನಡೀತಾ ಇದೆ. ನನಗೆ ಯಾವ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅವ್ರು ಬಂದು ತರ್ಡ್ಗೆ ತ್ರೀ ಮಂತ್ಸ್ ಕಂಪ್ಲೀಟ್ ಆಗುತ್ತೆ. ಸೊ ಇಷ್ಟು ದಿನ ಅವಾಗ ಇರ್ತಾ ಇದ್ರು, ನನ್ನ ಮಗಳು ಹುಟ್ಟಿದ ಟೈಮಲ್ಲಿ ಇರ್ತಾ ಇದ್ರು. ಬಟ್ ಇವಾಗ ತುಂಬ ಏಜ್ ಆಗಿದೆ ಅಲ್ವಾ, ಸೊ ನಾವು ಕೇರ್ ಮಾಡಲೇಬೇಕು. ಅವಾಗಾದರೆ ಅವರೇ ಸೆಲ್ಫ್ ಆಗಿ ಎಲ್ಲ ಮಾಡ್ಕೊಳ್ತಾ ಇದ್ರು, ಬಟ್ ಇವಾಗ ಆ ಥರ ಇಲ್ಲ ಸಿಚುವೇಶನ್ನು. ಸೊ ಏನ ಏನೇ ಇದ್ರೂ ಡಿಪೆಂಡೆಡ್. ಸೊ ಹಾಗಾಗಿ ಅಲ್ಲಾದರೂ ಅವ್ರು ಅಟ್ಲೀಸ್ಟ್ ಅವ್ರ ಸೊಸೆಯವರೆಲ್ಲ ಇರ್ತಾರೆ, ಹಾಗೆ ನಮ್ಮ ಅಕ್ಕ ಎಲ್ಲ ಪಕ್ಕದಲ್ಲಿ ಇರ್ತಾರೆ. ಯಾರೋ ಒಬ್ರು ಒಬ್ರಿಲ್ಲ ಅಂದ್ರೆ ಒಬ್ರು ನೋಡ್ಕೊಳ್ತಾರೆ. ಬಟ್ ಇಲ್ಲಿ ಹಾಗಲ್ಲ, ನಾನು ಒಬ್ಳೇ ಇರೋದು. ಹಾಗೆಯೇ ಅವ್ರನ್ನ ಕರ್ಕೊಂಡೋಗಿ ಬಿಡೋಣ ಅಂತ. ನೋಡಿ ಹೆಂಗ್ ಕೂತಿದ್ದಾರೆ ಅಂತ, ಫುಲ್ ಡಲ್ಲಾಗಿ ಕುತ್ಕೊಂಡಿದ್ದಾರೆ. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಏನು ಸ್ಟೇ ಏನಾಗಲ್ಲ, ಜಸ್ಟ್ ಹಿಂಗೆ ಹೋಗಿ ಹಿಂಗೆ ಬರೋದು. ನನ್ನ ಮಕ್ಳಿಗೆ ಎಕ್ಸಾಮ್ ನಡೀತಾ ಇದೆ, ಇವತ್ತು ಸ್ಟಡಿ ಹಾಲಿಡೇ, ಇವತ್ತು ಒಂದಿನ ರಜಾ ಇದೆ. ಸೊ ಬ್ಯಾಗು ಬುಕ್ಸು ಎಲ್ಲನೂ ತೊಗೊಂಡು ಬಂದ್ಬಿಟ್ಟಿದ್ದೀನಿ, ಆದಷ್ಟು ಇಲ್ಲಿಂದನೇ ಸ್ವಲ್ಪ ಓದ್ಕೊಂಡು ಹೋಗ್ಲಿ ಅಂತ. ಇವಾಗ ಅವ್ರಿಗೆ ಓದಿಸ್ಕೊಂಡು ರಾತ್ರಿ ಸ್ವಲ್ಪ ಓದಿಸಿದ್ದೀನಿ. ಸೊ ಇನ್ನೊಂದು ಸ್ವಲ್ಪ ಓದಿಸ್ಬೇಕು. ನಾಳೆ ನನ್ನ ಮಗನಿಗೆ ಮ್ಯಾಥ್ಸು, ನನ್ನ ಮಗಳಿಗೆ ಸೋಷಿಯಲ್ಲು. ಸೊ ಸ್ವಲ್ಪ ರಿವಿಷನ್ಸ್ ಮಾಡ್ಬೇಕು ಹಿಂಗೆ.
ಇರಿ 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 ಇರಿ.
ತೋರ್ಸಿಂಟ್ ಇವಾಗ, ತೋರ್ಸಿಂಟ್ ತೋರ್ಸು. ನನ್ನ ಮಗದು ಹಲ್ಲು ಮುರಿದೋಗಿದೆ ಪಾಪ, ಅಲ್ಲಿ ಮುರ್ಕ.
ಇಲ್ಲೇನಾ ಗೌಡ್ಗೆರೆ?
ಹ್ಞೂ ಹಿಂಗೆ ಸೊ ಈಗ ನಾವು ನಾವು ಹೋಗ್ತಾ ಇದ್ದೀವಿ ಗೌಡ್ಗೆರೆ.
ಏ ಇಲ್ಲ ಏ ಇಲ್ಲ ಮುಂದೆ ಏನು
ಇವಾಗ ನಾವು ಹೋಗ್ತಾ ಇದ್ದೀವಿ ಗೌಡ್ಗೆರೆಯಲ್ಲಿರುವಂತ ಚಾಮುಂಡಿ ದೇವಸ್ಥಾನಕ್ಕೆ. ಅಂದ್ರೆ ನಾನು ಒಂದು ಹರಕೆ ಅನ್ಕೊಂಡಿದ್ದೀನಿ, ಸಲ ಅನ್ಕೊಂಡಿದ್ದೆ ಇದೇನಾದ್ರೂ ಆದ್ರೆ ಒಂದ್ ವರ್ಷದೊಳಗಡೆ ನಾನು ಯಾವಾಗೆಲ್ಲ ಮೈಸೂರಿಗೆ ಹೋಗ್ತೀನೋ ಆವಾಗ ಬಂದು ದರ್ಶನ ಮಾಡ್ಕೊಂಡು ಹೋಗ್ತೀನಿ ಅಂತ. ಸೊ ಅದಿನ್ನೇನು ಆಗಕ್ಕಾಯ್ತು, ಹಾಗೆ ಅದೊಂಥರ ಖುಷಿ ಆಗ್ತಾ ಇತ್ತು. ಸೊ ಹಾಗಾಗಿ ಹೋಗೋಣ ಅಂತ. ಅದು ಏನು ಎತ್ತ ಅಂತ ಮುಂದೆ ಗೊತ್ತಾಗುತ್ತೆ ನಿಮ್ಗೂನು, ಅದನ್ನ ಶೇರ್ ಮಾಡ್ಕೊಳ್ತೀನಿ. ತುಂಬಾ ಇಂಪಾರ್ಟೆಂಟ್ ಆದಂತ ವಿಷಯ, ಅದನ್ನ ನಿಮ್ಮ ನಿಮ್ಮ ಹತ್ರ ಆದಷ್ಟು ಬೇಗ ಶೇರ್ ಮಾಡ್ಕೊಳ್ತೀನಿ ಅಂತ ಅನ್ಕೊಂಡಿದೀನಿ. ಸೊ ಇವಾಗ ನಾವು ದೇವ್ರ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದೀವಿ. ಆಕ್ಚುಲಿ ಬರ್ಬೇಕಾದ್ರೇನೆ ನಾನು ಬಾತ್ ಮಾಡಿದ್ದೆ ಅಲ್ಲ ಬೆಳಗ್ಗೆ, ಸೊ ಅದು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ನಮ್ಗೆ ಟೈಮ್ ಇಲ್ಲ, ಟೈಮ್ ಆಗೋಗ್ಬಿಡತ್ತೆ. ಸೊ ಇನ್ನು ನಾವು ಹೋಟ್ಲ್ ಹತ್ರ ಎಲ್ಲ ನಿಲ್ಸಿ ಮಾಡಿ ಹೋಗೋದಕ್ಕೆ ಲೇಟ್ ಆಗುತ್ತೆ. ಸೊ ಹಾಗೆ ಹೋಗ್ತಾ ಒಂದವೇ ತಿನ್ಕೊಂಡು ಹೋಗೋಣ ಅಂತ first time for the first time ನಾನು ಬಾಕ್ಸ್ ಮನೆಯಿಂದಾನೇ ಹಿಂಗೆ ಹೊರ್ಗಡೆಗೆ ಹೋಗ್ಬೇಕಾದ್ರೆ ಮಾಡ್ಕೊಂಡ್ ಬಂದಿರೋದು. ಟಿಫನೇ ಮಾಡಲ್ಲ, ಬಟ್ ಇವತ್ತು ಸ್ವಲ್ಪ ಬಿಟ್ಟಿದ್ದೆ, ಲೇಟ್ ಆಗಿತ್ತು. ಮನೆ ಹತ್ರ ಎಲ್ಲ ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಟಿಫನ್ ಎಲ್ಲ ಮಾಡಿ ಬರ್ಬೇಕಾದ್ರೇನೆ ಬಾಕ್ಸ್ ತಗೊಂಡ್ ಬಂದ್ವಿ. ಸೊ ಇವಾಗ ಲಂಚ್ನ ಇಲ್ಲೇ ಮಾಡಿಬಿಟ್ಟು ಹೋಗ್ತಾ ಇದೀವಿ. ನಮ್ಮ ಅಜ್ಜಿನೂ ಈ ದೇವಸ್ಥಾನ ನೋಡಿಲ್ಲ, ಸೊ ಹಾಗೆ ಕರ್ಕೊಂಬಂದಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ಬಂದಮೇಲೆ ನನಗೆ ಒಳ್ಳೇದಾಯ್ತು ಅಂತ ಅನ್ಕೊಳ್ತೀನಿ. ಸೊ ಆ ನಂಬಿಕೆ ಮೇಲೇನೆ ಇವಾಗ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಮುಗಿಸ್ಕೊಂಡು ಆಮೇಲೆ ಮೈಸೂರಿಗೆ ಹೋಗಿ ಅಲ್ಲೊಂದು ಸ್ವಲ್ಪ ಕೆಲಸ ಇದೆ, ಅದನ್ನ ಮುಗಿಸ್ಕೊಂಡು ಅಜ್ಜಿನ ಡ್ರಾಪ್ ಮಾಡಿ ಅಲ್ಲಿಂದ ನಮ್ಮ ಅಕ್ಕ ಮನೆಗೆ ಹೋಗಿ, ಇವತ್ತೇನು ಸ್ಟೇ ಆಗಲ್ಲ, ಪಟ್ ಅಂತ ಟಕ್ ಅಂತ ವಾಪಸ್ ಬ್ಯಾಂಗ್ ಬೆಂಗಳೂರಿಗೆ ಬರೋದು. ಬೆಳಗ್ಗೆ ನನ್ನ ಮಕ್ಳಿಗೆ ಎಕ್ಸಾಮ್ ಇದೆ, ಇನ್ನೂ ಪ್ರಿಪೇರ್ ಆಗಿಲ್ಲ. ಬ್ಯಾಗ್ ತಂದಿದ್ದಾರೆ ಅಷ್ಟೇ, ಇಷ್ಟೊತ್ತಾದ್ರೂ ಬುಕ್ ಅಂತೂ ಓಪನ್ ಮಾಡಿಲ್ಲ. ಇವತ್ತು ರಾತ್ರಿ ಎಷ್ಟೊತ್ತೇ ಆಗಲಿ ಕಂಪ್ಲೀಟ್ ಮಾಡಿನೇ ಮಲ್ಕೋಬೇಕು. ಬನ್ನಿ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನವನ್ನು ಮಾಡೋಣ.
ಹೋಗ್ಬಿಟ್ಟು ನಿನ್ ಮಗ ನಿದ್ದೆ ಮಾಡ್ತಾನಲ್ಲ ಆಮೇಲೆ.
ಹ್ಞೂ, ಅವನು ನಾಳೆ ಬೆಳಗ್ಗೆ ಸ್ಟಾರ್ಟ್ ಮಾಡ್ತಾನೆ. ಸ್ಕೂಲ್ ಹತ್ರ ಹೋಗ್ಬೇಕಾದ್ರೆ ನಂಗೆ ಹೊಟ್ಟೆ ನೋವು, ನನಗೆ ವಾಮಿಟ್ ಬರ್ತಿದೆ, ಅದು ಇದು ಅಂತ ಸ್ಟಾರ್ಟ್ ಮಾಡ್ತಾನೆ.
ದೇವಸ್ಥಾನದ ಹತ್ರ ಹೋಗ್ತಾ ಇದ್ದಂಗೆನೆ ಅಲ್ಲಿನ ವಾತಾವರಣ ತುಂಬಾನೇ ಚೆನ್ನಾಗಿರುತ್ತೆ. ಹಳ್ಳಿ ವಾತಾವರಣ ಅಲ್ವಾ, ಸ್ವಲ್ಪ ಕೂಲಾಗಿ. ಹಾಗೆ ಅಲ್ಲಿ ಹೋಗ್ತಾನೆ ಅಕ್ಕಪಕ್ಕ ಗದ್ದೆ ಎಲ್ಲ ಇತ್ತಲ್ವಾ, ಸೊ ಅಲ್ಲೆಲ್ಲ ನಾಟಿ ಮಾಡ್ತಾ ಇದ್ರು. ಇದನ್ನೆಲ್ಲ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ನನ್ಗಂತೂ ಹಳ್ಳಿ ವಾತಾವರಣ ಅಂತಂದ್ರೆ ತುಂಬಾನೇ ಇಷ್ಟ.
ಈ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇವತ್ತು ಮಂಗಳವಾರ, ಮಂಗಳವಾರ ಆದ್ರೂ ನೋಡಿ ಎಷ್ಟು ಜನ ಇದ್ದಾರೆ, ಬರ್ತಾನೆ ಇದ್ದಾರೆ ಬರ್ತಾನೆ ಇದ್ದಾರೆ. ಇನ್ನ ದೇವಸ್ಥಾನದ ಹತ್ರ ಎಷ್ಟು ಜನ ಇದಾರೋ ಗೊತ್ತಿಲ್ಲ. ಸೊ ಹಂಗ ಹಿಂಗ ದೇವಸ್ಥಾನದ ಹತ್ರ ಬಂದಿದ್ದೀವಿ.
ಹಾಗೆ ಕೆಲವೊಬ್ರು ಇರ್ತಾರೆ, ನೀವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಜೀನ್ಸ್ ಹಾಕೊಂಡು ಹೋಗಿದ್ದೀರಾ, ಟ್ರೆಡಿಷ್ನಲ್ ವೇರಲ್ಲಿ ಹೋಗಬೇಕಿತ್ತು ಅಂತೆಲ್ಲ. ಸೊ ನಾನು ಆಲ್ರೆಡಿ ಒಂದು ರೀಲ್ ಪೋಸ್ಟ್ ಮಾಡಿದಾಗ ಕೂಡ ಹಾಕಿದ್ದೀನಿ, ಇದು ಅನ್ಎಕ್ಸ್ಪೆಕ್ಟೆಡ್ ಅಂತ. ಅನ್ಎಕ್ಸ್ಪೆಕ್ಟೆಡ್ ಏನಕ್ಕೆ ಅಂತಂದರೆ, ನನಗೆ ಮರ್ತೋಗಿತ್ತು ನಾನು ಈ ಜಾಗಕ್ಕೆ ಹೋಗ್ಬೇಕು ಅಂತ, ಯಾಕೆಂದ್ರೆ ನಾವು ಸ್ವಲ್ಪ ಬ್ಯುಸಿ ಇದ್ವಿ. ಸೊ ಅರ್ಜೆಂಟಾಗಿ ಹೋಗ್ಬೇಕಿತ್ತು ಮೈಸೂರಿಗೆ. ಸೊ ಹಾಗಾಗಿ ಹಾಗೆ ಸಡನ್ ಆಗಿ ಹೊರಟಿದ್ದು. ಆಗ ನನ್ಗೆ ಫ್ಲ್ಯಾಶ್ ಆಗಿರ್ಲಿಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ. ಸೊ ಆನ್ the way ಮನೆ ಬಿಟ್ಟ ಮೇಲೆ ನನಗೆ ನೆನಪಾಯ್ತು, ಇಲ್ಲ ಹಿಂಗೆ ನಾನು ಅನ್ಕೊಂಡಿದ್ದೀನಿ ಹೋಗ್ಲೇಬೇಕು ಅಂತ. ಸೊ ಹಾಗೆ ನಾವು ಬಂದಿದ್ದು. ಆ ನಾನು ಆ ಥರ ಅಲ್ಲಿ ಪೋಸ್ಟ್ ಹಾಕಿದ್ದೀನಿ, ನಾನು ಸಡನ್ ಆಗಿ ಈ ಥರ ಹೋಗಿದ್ದು ಅಂತ ಅಂದ್ಬಿಟ್ಟು. ಆವಾಗ್ಲೂ ಕೆಲವೊಬ್ರು ಕೇಳಿದ್ದಾರೆ ದೇವಸ್ಥಾನಕ್ಕೆ ಸೀರೆ ಹಾಕೊಂಡು ಹೋಗ್ಬೇಕಿತ್ತು ಅಂತ ಅಂದ್ಬಿಟ್ಟು. ಏನಂತ ಹೇಳೋದು ಅಂತಾನೆ ಅರ್ಥ ಆಗಲ್ಲ, ಅದಕ್ಕೆ ಅಂತಾನೆ ಮೆನ್ಷನ್ ಮಾಡಿದ್ದೆ. ಬಟ್ ಅವಾಗ್ಲೂ ಆ ಥರ ಕೇಳ್ತಾರೆ ಅಂದ್ರೆ ನನಗೇನು ಕಮೆಂಟ್ಗೆ ರಿಪ್ಲೈ ಮಾಡ್ಬೇಕು ಅಂತಾನೆ ಅನ್ಸ್ಲಿಲ್ಲ. ಸೊ ನಾನು ಲಾಸ್ಟ್ ಹೋಗಿದ್ದು ಅಂತಂದ್ರೆ ಲಾಸ್ಟ್ ನವೆಂಬರ್ ಮಂತಲ್ಲಿ ಹೋಗಿದ್ದು ನಾನು. ಅದಾದ್ಮೇಲೆ ಇವತ್ತೇ ಹೋಗ್ತಾ ಇರೋದು. ಆಗ ಹೋದಾಗ ಈ ತರ ಹಿಂದ್ಗಡೆ ಏನ್ ವಾಟರ್ ಫಾಲ್ ಇದೆ ಆರ್ಟಿಫಿಷಿಯಲ್ ಅದೆಲ್ಲ ಏನು ಇರ್ಲಿಲ್ಲ. ಹಾಗೆ ಕಾಯಿ ಕೂಡ ಇಷ್ಟೊಂದೆಲ್ಲ ಕಟ್ಟಿರ್ಲಿಲ್ಲ. ಸೊ ಇವಾಗ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಪಾಪ್ಯುಲರ್ ಆದಾಗ ಈ ದೇವಸ್ಥಾನ ಇಷ್ಟೊಂದೆಲ್ಲ ಏನು ಆ ಕಾಯೆಲ್ಲ ಕಟ್ಟಿರೋದು ಮತ್ತೆ ಈ ತರ ಆರ್ಟಿಫಿಷಿಯಲ್ ವಾಟರ್ ಫಾಲ್ಸ್ ಎಲ್ಲ ಮಾಡಿರೋದು ಕಾಣಿಸ್ತಿದೆ. ಹಾಗೆ ಕೇಳ್ಬೋದು, ನಿಮ್ಮ ಅಜ್ಜಿ ಬಂದು ರೀಸೆಂಟ್ ಆಗಿ ಅಲ್ವಾ ಬಂದಿದ್ದು ಅಂತ. ಹೌದು, ಆಗ ನಾನು ಮೈಸೂರಿಗೆ ಹೋಗ್ಬೇಕಾದ್ರೆ ಈ ದೇವಸ್ಥಾನಕ್ಕೆ ಹೋಗಿರ್ಲಿಲ್ಲ. Because ನಾನು ಅನ್ಕೊಂಡಿದ್ ಕೆಲ್ಸ ಅವಾಗ ಇನ್ನ ಸ್ಟಾರ್ಟ್ ಕೂಡ ಆಗಿರ್ಲಿಲ್ಲ. ಸೊ ನನ್ಗೆ ಆ ಆ ತರ ಏನು ಇರ್ಲಿಲ್ಲ ಹೋಗ್ಬೇಕು ಅಂತ ಅನ್ಬಿಟ್ಟು. ಬಟ್ ಯಾವಾಗ ನಾನ್ ಅನ್ಕೊಂಡಿದ್ದು ಆಗಕ್ಕಾಯ್ತು, ಸೊ ಅವಾಗ ಅನ್ಸ್ತು ಓಕೆ ಇಲ್ಲ ಈ ದೇವಸ್ಥಾನಕ್ಕೆ ಹೋಗಿ ಹೋಗೋಣ ಅಂತ. ನನ್ ಮನ್ಸಿಗೆ ಯಾವಾಗ ಬಂತೋ ಅವಾಗ್ಲಿಂದ ನಾನು ಹೋಗೋದಕ್ಕೆ ಹೋಗ್ಲೇಬೇಕು ಈ ದೇವಸ್ಥಾನಕ್ಕೆ ಅಂತ ಅನ್ಕೊಂಡಿದೀನಿ. ಇನ್ನು ಹೇಳಿದ್ನಲ್ವಾ ನಮ್ಗೆ ಟೈಮ್ ಇಲ್ಲ, ಅರ್ಜೆಂಟಾಗಿ ಹೊರಡ್ಬೇಕು ಅಂತ. ಆಲ್ರೆಡಿ ಕತ್ಲಾಗಕ್ ಬಂತು. ಸೊ ಹಾಗಾಗಿ ನಾವು ಒಳಗಡೆ ಮ್ಯೂಸಿಯಂಗೆಲ್ಲ ಏನೂ ಹೋಗ್ಲಿಲ್ಲ, ಜಸ್ಟ್ ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲಿಂದ ಹೊರಟ್ವಿ. ಸುಮಾರು ಜನ ಕೇಳ್ತಾ ಇದ್ರು ಇದು ಹೊಸಕೋಟೆ ಹತ್ರ ಇರೋದು ಕಾಟೇರಮ್ಮ ದೇವಸ್ಥಾನ ಅಂತ. ಹೊಸಕೋಟೆ ಹತ್ರ ಇರೋದಲ್ಲ ಇದು, ಇದು ರಾಮನಗರ್ ಆ ಚೌಡೇಶ್ವರಿ ಟೆಂಪಲ್ಲು, ಆ ಗೌಡಗೆರೆ ಹತ್ರ ಬರುತ್ತೆ. ಆ ತುಂಬಾ ಜನ ಕೇಳ್ತಾ ಇದ್ರಿ ಎಲ್ಲಿರೋದು ಈ ದೇವಸ್ಥಾನ ಎಲ್ಲಿರೋದು ಅಂತ. ಇದು ಬಂದು ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ಅಂತ ನೀವು ಗೂಗಲ್ ಮ್ಯಾಪ್ ಅಲ್ಲಿ ಹಾಕಿದ್ರೆ ಲೊಕೇಶನ್ ಕರೆಕ್ಟ್ ಆಗಿ ತೋರಿಸುತ್ತೆ. ಹಾಗೆ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಬರೋಷ್ಟೊತ್ತಿಗೆ ನೋಡಿ ಫುಲ್ಲು ಕತ್ಲಾಗ್ಬಿಟ್ಟಿದೆ. ಅಂಡ್ ನಾವು ಹೋಗೋದು ದಸರಾ ಟೈಮಲ್ಲಿ ಆಗಿರೋದ್ರಿಂದ ಸೊ ಆಗಷ್ಟೇ ಲೈಟಿಂಗ್ಸ್ ಎಲ್ಲಾನು ಸ್ಟಾರ್ಟ್ ಮಾಡಿದ್ರು. ಸೊ ಕೆಲವೊಂದ್ ಕಡೆ ಲೈಟಿಂಗ್ಸ್ ಡೆಕೋರೇಷನ್ಸ್ ಎಲ್ಲ ಮಾಡಿದ್ರು. ಇನ್ನ ಇದು ನೋಡಿ ಪ್ಯಾಲೇಸ್ ಹತ್ರ ಬಂದಿದೀವಿ. ಸೊ ಪ್ಯಾಲೇಸ್ ಹತ್ರನೂ ಅಷ್ಟೇನೆ ಲೈಟಿಂಗ್ಸ್ ಎಲ್ಲ ಹಾಕ್ತಾ ಇದ್ರು. ಟೈಮ್ ಇದ್ದಿದ್ರೆ ಮಾತ್ರ ಇನ್ನ ಒಂದೆರಡು ದಿನ ಆರಾಮಾಗಿ ಇದ್ಬಿಟ್ಟು ಆಮೇಲೆ ಹೋಗ್ಬೋದಿತ್ತು. ಮಕ್ಳು ಕೂಡ ನೆಕ್ಸ್ಟ್ ವೀಕ್ ಇಂದ ಲೀವ್ ಇತ್ತು, ಬಟ್ ಮಕ್ಳಿಗೆ ಆಲ್ರೆಡಿ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ಹಾಗೆ ನಮ್ಮ ಅಕ್ಕ ಕೂಡ ದಸರಾ ಹಾಲಿಡೇಸ್ಗೆ ಬಾ ಬಾ ಅಂತ ಇದ್ಲು. ನನ್ಗಂತೂ ಟೈಮೇ ಇಲ್ಲ. ಇನ್ನು ನನ್ನ ಹಸ್ಬೆಂಡ್ ಅಂತೂ ಸಿಕ್ಕಾಪಟ್ಟೆ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ನನ್ ಕೈಗೆ ನನ್ನ ಹಸ್ಬೆಂಡ್ ಸಿಗ್ತಾ ಇಲ್ಲ. ಹಾಗೆ ನಾನು ನನ್ನ ಹಸ್ಬೆಂಡ್ನ ಬಿಟ್ಟು ಎಲ್ಲೂ ಹೋದವಳೆ ಅಲ್ಲ. ಸೊ ಹಾಗೆ ಅವರು ಫ್ರೀ ಆಗ್ಲಿ ಆದ್ಮೇಲೆ ಹೋಗೋಣ ಅಂತ ಅನ್ಕೊಂಡು ಈಗ ಜಸ್ಟ್ ಹೋಗಿ ಮುಖ ತೋರ್ಸ್ಕೊಂಡು ಬಂದ್ಬಿಡೋಣ ಅಂತ. ಆ್ಯಕ್ಚುಲಿ ಮನೆಗೆ ಹೋಗೋದು ಬೇಡ, ಕೆಲಸ ಮುಗಿಸ್ಕೊಂಡು ಅಜ್ಜಿನ ಡ್ರಾಪ್ ಮಾಡಿಬಿಟ್ಟು ಬಂದ್ಬಿಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅವಳು ಅಡುಗೆ ಎಲ್ಲ ಮಾಡಿಬಿಟ್ಟು ನಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾಳೆ. ಬೆಳಗ್ಗೆ ಹೋಗ್ಬೇಕಾದ್ರೆ ಕಾಲ್ ಮಾಡಿದಾಗ್ಲೇ ಇಲ್ಲೇ ಬಂದ್ಬಿಡು ಲಂಚಿಗೆ ಅಂತ ಅಂದಿದ್ಲು. ಬಟ್ ನಾವು ಮಧ್ಯಾಹ್ನ ಬಿಟ್ಟಾಗ ಲೇಟ್ ಆಗಿತ್ತಲ್ವ, ಸೊ ಹಾಗಾಗಿ ಇಲ್ಲ ಬೇಡ, ನೈಟ್ಗೆ ಒಂದೇ ಸಲ ಬರ್ತೀವಿ ಅಂತಂದ್ವಿ. ನೈಟ್ ಕೂಡ ಬೇಡ ಹೋಗೋದು, ಟೈಮ್ ಆಗಿಬಿಡುತ್ತೆ, ಮತ್ತು ತುಂಬ ಲೇಟ್ ನೈಟ್ ಆಗಿಬಿಟ್ರೆ ಅವ್ರಿಗೂ ಡ್ರೈವ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡೆ. ಬಟ್ ನಮ್ಮ ಮಾವ ಮನೆಗೆ ಹೋಗಿ ಅಜ್ಜಿನ ಡ್ರಾಪ್ ಮಾಡ್ತಾ ಇದ್ರೆ ನಮ್ಮ ಮಾವ ಕೂಡ ಹೇಳ್ತಾ ಇದ್ರು, ಇಲ್ಲ ಒಂದು ಹೆಜ್ಜೆ ಹೋಗ್ಬಿಟ್ಟು ಹೋಗು, ಅವಳು ಬೆಳಗ್ಗೆಯಿಂದನೇ ಅಡುಗೆ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ವೆಯ್ಟ್ ಮಾಡ್ತಾ ಇದ್ದಾಳೆ ಅಂತ. ಸೊ ಹಾಗಾಗಿ ಇವಾಗ ನಾವು ಅಕ್ಕ ಮನೆಗೆ ಹೋಗ್ತಾ ಇದ್ದೀವಿ.
ಏನ್ ಅಂಬೆಗಾಲ್ ಇಟ್ಕೊಂಡು ನೋಡ್ತಾವನೆ ಅದು? ಆರು ಬಂಗಾರಿ, ಆರು ಬಂಗಾರಿ, ಇಲ್ಲಡೆ ಇಲ್ಲಡೆ. ಏ ಇವಾಗ ಅಂಬೆಗಾಲ್ ಇಡ್ತಾವ ನಿನ್ ಮಗ. ಇವಾಗ ಹ್ಞೂ ಸಾಕು. ಇವಾಗ ಇವ್ರ ಮನೆಗೆ, ನಮ್ಮ ಅಕ್ಕ ಮನೆಗೆ ಬಂದಿದ್ದೀನಿ. ನಮ್ಮ ಅಜ್ಜಿನ ಅಲ್ಲೇ ಡ್ರಾಪ್ ಮಾಡ್ಬಿಟ್ಟು ಬಂದೆ. ಬೇಜಾರಾಗ್ತಿತ್ತು, ಬಟ್ ಏನು ಮಾಡೋಕ್ಕಾಗಲ್ಲ, ಎಷ್ಟಾದ್ರೂ ಅವ್ರ ಮನೇಲಿ ಅವ್ರು ಇರ್ಬೇಕಲ್ವ. ಸೊ
ಏ ಇಲ್ಲ, ಏ ಅಲ್ಲ.
ಬಬಲ್ ಗಮ್
ಸರಿ ಆಯ್ತು.
ಎಲ್ಲಿ ಇರೋದಿಲ್ಲ ಟಿವಿ ಎಲ್ಲಿ?
ಸೊ ಇವಾಗ ಬಂದಿದ್ದೀವಿ. ಟೈಮ್ ಇವಾಗ ಹತ್ತುವರೆ ಆಗಕ್ಕಾಯ್ತು. ಗಬ ಗಬ ಅಂತ ಊಟ ಮಾಡ್ಕೊಂಡು ಪಟ ಪಟ ಅಂತ ಇಲ್ಲಿಂದ ಬಿಟ್ಬಿಡ್ಬೇಕು, ಹೊರಡ್ತಾ ಇರೋದಷ್ಟೇ.
ಓ ನಮ್ಮ ಮನೆಗೆ ಬಾಯ್ ಮಾಡು, ಮಮ್ಮಿ ಬಾಯ್ ಮಾಡು, ಮಮ್ಮಿ ಬಿಡು
ಇರು ಇರು ಅಂತ ಹೇಳ್ತಾ ಇದ್ರು ನಮ್ಮ ಮಾವ, ಏನು ಸೌಂಡ್ ಮಾಡ್ತಾರೆ, ಇರು ಇರು ಅಂತ ಹೇಳ್ತಾ ಇದ್ರು. ಬಟ್ ನಾನು ಟೈಮ್ ಆಗುತ್ತೆ ಅಂತ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಬಂದ್ಬಿಟ್ಟೆ. ಇವಾಗ ಇವಳು ಅಡುಗೆ ಮಾಡಿದಾಳೆ. So chicken biryani, lollipop, liver fry ಏನೋ ಮಾಡಿದಾಳಂತೆ. ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಸಿತಾ ಇದೆ. ಸೊ ಇವಾಗ ಊಟ ಮಾಡಿಕೊಂಡು ಹೊರಟು ಬಿಡೋದೇನೆ. ಅಯ್ಯೋ ನನ್ನ ಮಕ್ಳು ಏನು ಓದಿಲ್ಲ, ನನಗೆ ಟೆನ್ಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಬನ್ನಿ ಬೇಗ ಊಟ ಮಾಡಿಕೊಂಡು ನಮ್ಮ ಬೆಂಗಳೂರು ಕಡೆಗೆ ನಮ್ಮ ಪಯಣವನ್ನು ಮುಂದುವರಿಸೋಣ. ಸಿರಿ ಶಿರಿ
ಮಾಮ ನಮಗೆ ತಾನೆ
ಎಲ್ಲ ನನ್ನ ಹತ್ರ ಹೇಳು ಹೇಳು. ಹ್ಞೂ ಸರಿ ಆಯ್ತು, ನಿನಗೆ ತಗೋ. ಶಿರಿ ಹ್ಞೂ ಹ್ಞೂ ಹಾಕದೆ. ಅಮ್ಮ ಇವತ್ತು chicken biryani, lollipop and liver fry. ಈ ಕಡೆ ನೋಡು, ಮುಖನಾದ್ರು ತೋರ್ಸು. ಏ ಜಾಸ್ತಿ ಜಾಸ್ತಿ ಹಾಕ್ಬೇಡ, ಸ್ವಲ್ಪ ಸ್ವಲ್ಪ ಹಾಕು. ಏಯ್ ಅಷ್ಟೆಲ್ಲ ಹಾಕ್ಬೇಡ, ನಿಜ ಯಾರು ತಿನ್ನಲ್ಲ.
ಎಲ್ಲ ಕೊಟ್ಬಿಡ ಇಲ್ಲ.
ಅಲ್ತಾನೆ.
ಶಿರಿನ್ಗೆ ಆಲ್ರೆಡಿ ಸಿಕ್ಕಾಪಟ್ಟೆ ನಿದ್ದೆ ಬಂದ್ಬಿಟ್ಟಿದೆ. ಸೊ ಅವನು ನಾವು ಬರ್ತೀವಿ ಅಂತ ಅಂದ್ಬಿಟ್ಟು ನಮ್ಮ ಅಕ್ಕ ಅವನನ್ನ ಮಲಗಿಸಿರ್ಲಿಲ್ಲ, ಮಕ್ಕಳ ಜೊತೆ ಸ್ವಲ್ಪ ತಾಡ್ಲಿ ಅಂತ. ನಾವು ಹೋಗೋಷ್ಟೊತ್ತಿಗೆ ಸುಮಾರು ಹತ್ತು ಹತ್ತುವರೆ ಆಗೋಗ್ಬಿಟ್ಟಿತ್ತು ಟೈಮು. ಸೊ ಅವನು ನಮ್ಮನ್ನ ನೋಡಿದೀನಿ ಫುಲ್ ಆಕ್ಟಿವ್ ಆಗೋಗ್ಬಿಟ್ಟಿದ್ದ. ಅವ್ನು ನಿದ್ದೆ ಮಾಡುವ ಮೂಡಲ್ಲಿದ್ದ ಅಂತಾನೆ ಅನಿಸ್ತಾ ಇರ್ಲಿಲ್ಲ, ಅಷ್ಟು ಆಕ್ಟಿವ್ ಆಗ್ಬಿಟ್ಟಿದ್ದ. ಇನ್ನು ನನ್ನ ಮಗ ನನ್ನ ಮಗಳು ಇಬ್ರು ಸೇರಿ ಅವನನ್ನ ಚೆನ್ನಾಗಿ ಆಟ ಆಡಿಸ್ತಾ ಇದ್ರು. ಸೊ ಅದೊಂಥರ ಇಷ್ಟು ದಿನ ಮಿಸ್ ಮಾಡ್ಕೊಂಡಿದ್ವಲ್ಲ, ಒಂದು ತಿಂಗಳಾಗಕ್ಕಾಯ್ತು ಅವನು ಮೈಸೂರಿಗೆ ಬಂದು. ಸೊ ಮನೆಯೆಲ್ಲ ಫುಲ್ಲು ಗಲಗಲ ಅಂತ ಇದ್ದ. ಇವಾಗ ಇಲ್ಲಿ ಬಂದ್ಮೇಲೆ ಫುಲ್ಲು ಹ್ಯಾಪಿಯಾಗಿ ನನ್ನ ಮಕ್ಕಳು ಅವನ ಜೊತೆ ಆಟ ಆಡ್ತಿದ್ದಾರೆ.
ಬಾಯ್ ಬಾಯ್. ಬರ್ತೀಯ ನಮ್ ಜೊತೆ?
ಇಲ್ಲಿಂದ ಹೋಗ್ಬಿಡ್ತೀನಿ ಎರಡು ಅವರ್ಗೆಲ್ಲ.
ಹ್ಮ್ ಎಲ್ಲಿ? ಬಾಯ್ ಮಾಡು ಮಮ್ಮಿಗೆ, ಬಾಯ್ ಮಾಡು ಮಮ್ಮಿಗೆ, ಮಮ್ಮಿಗೆ ಬಾಯ್ ಮಾಡು,
ಹೋಗೋಣ ಇರು.
ಹೋಗ್ಬೇಡಿ ಡ್ಯಾಡಿ.
ಹಾಂ ಇರು.
ಬಾಯ್ ಮಾಡು, ಬಾಯ್ ನೋಡು, ಬಾಯ್ ರೆಡಿ ರೆಡಿ ಅಷ್ಟೇ ಅಷ್ಟೇ.
ಇಲ್ಲಿ ಮಾ ಇನ್ನೊಂದು ನೋಡಮ್ಮ ಎಲ್ಲಿ ಮಾ ಮಮ್ಮಿ ಎಲ್ಲಿ?
ಅವನ್ ಕೈಲಿ ಕೊಡು, ಅವನ್ ಕೈಲಿ ಕೊಡು. ಬಿಸಿ ಬಿಸಾಕ್ಬಿಟ್ಟನು. ಹೋಗೋಣ, ಬಾಯ್ ಬಾಯ್ ಮಾಡು, ಬಾಯ್ ಬಾಯ್ ಅಷ್ಟೇ
ಬಾಯ್ ಬಾಯ್ ಮೇಡಮ್, ಹೋಗೋಣ ಬಾಯ್. ಬಾಯ್ ಅದು ತಿರ್ಸ್ಕೊಂಬಿಡಿ ತಿರ್ಸ್ಕೊಂಬಿಡ್ತೀನಿ.
ಅಷ್ಟೇ. ನಿನ್ ತೊಲಗು, ನೀನ್ ಯಾರೋ ಗೊತ್ತಿಲ್ಲ ನನ್ಗೆ. ಅಷ್ಟೇ ಮಮ್ಮಿ, ಬಾಯ್.
ಅಕ್ಕ ಬಾಯ್.
ಎಲ್ಲ ಹಿಂಗೆ ಎಲ್ಲ ಫುಲ್ ಅಳ್ಳ ದಿನ ಆಗ್ಬಿಟ್ಟೈತೆ. ಬಾ ಬಾ ಬಾಯ್ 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 ಮಾಡು ಬಾಯ್
ಅವರಮ್ಮ ಅಲ್ಲಿ, ಇವನಿಲ್ಲಿ.
ಬಾಯ್ ಬಾಯ್ ಮಾಡು.
ಬಾಯ್ ಬಾಯ್ ಮಾಡು ಶಿರೀನ್, ಬಾಯ್ ಮಾಡು, ಬಾಯ್ ಮಾಡು.
ಆ ಕಡೆ ವಿಂಡೋ ಇತ್ತು.
ಹ್ಮ್ ಬಾಯ್. ಓಪನ್
ತೆಗೀತು ಡೋರ್.
ಓಪನ್ ಬಾಯ್ ಮಾಡು ಮಮ್ಮಿ, ಬಾಯ್ ಮಮ್ಮಿ ಬಾಯ್. ಇದ್ಯಾಕೆ ನಾನು ಹಿಂಗ್ ಕುಡಾಕವ್ರೆ?
ಅಲ್ಲ ಅಮ್ಮ ಹತ್ತಲ್ಲ, ಅಲ್ಲ ನಮ್ಮ ಅಮ್ಮ ಹತ್ತಲ್ಲ ಅಂತ, ನಮ್ಮ ಅಮ್ಮ ಹತ್ತಲ್ಲ.
ನಮ್ಮ ಅಮ್ಮಂಗೆ ಅಷ್ಟು ಬೇಗ ಬೇಡ ಆಗೋದ್ನ ನಾನು ಅಂತ.
ಬಾಯ್
ಬಾಯ್ ಬಾಯ್ ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
ಆಯ್ತಪ್ಪ. ಮುದ್ದು ಮುದ್ದು kiss. Bye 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 bye
bye.
So ಇವಾಗ ನಾವು ಹೊರಟಿದ್ದೀವಿ ನಮ್ಮ ಮನೆಗೆ, ಅಂದರೆ ಬೆಂಗಳೂರಿಗೆ. ಸೊ ನೋಡಿ, ಸಾಧನ ಮಲಗಿಸ್ತಾ ಇದ್ದೀನಿ. ಇವಾಗ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಇಬ್ಬರನ್ನೂ ನೋಡಿ, ನನ್ನ ಮಗಳಲ್ಲಿ ಇಬ್ಬರನ್ನು ಮಲಗಿಸ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಬೇಗ ಎಬ್ಬಿಸ್ಬಿಟ್ಟು ಒಂದ್ಸಲ ಚೆನ್ನಾಗಿ ಓದಿಸ್ಬಿಟ್ರೆ ಮುಗೀತು. ಇನ್ನು ನಮ್ಮ ಅಜ್ಜಿನ ಬಿಟ್ಟು ಬಂದೆ. ಯಾಕೋ ಇವಾಗ ಒಂಥರ ಅಂದರೆ ದಿನ ನಮ್ಮ ಜೊತೆ ಇದ್ದು ಸಡನ್ನಾಗಿ ಒಬ್ರ ಮನೆಯಲ್ಲಿ ಖಾಲಿ ಆದರು ಅಂತ ಅಂದರೆ ಸ್ವಲ್ಪ ಬೇಜಾರಾಗುತ್ತೆ. ಏನೂ ಮಾಡೋಕ್ಕಾಗಲ್ಲ. ಊಟ ಎಲ್ಲ ಮಾಡಿದ್ವಿ. ಸಖತ್ತಾಗಿ ಮಾಡ್ತಾಳೆ ನಮ್ಮ ಅಕ್ಕ ಅಡುಗೆ. ಯಾಕೆಂದರೆ ಚಿಕ್ಕ ವಯಸ್ಸಿಂದನೂ ಅವಳು ಮಾಡಿರೋ ಅಡುಗೆ ನಾನು ತಿಂದಿದ್ದೆ, ಬಟ್ ನಾನು ಮಾಡಿರೋ ಅಡುಗೆ ಅವಳು ಯಾವತ್ತೂ ತಿಂದಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಾಗ ಅವಳು ಊಟ ಮಾಡಿದ್ಲು. ಸೊ ಇವಾಗಲೂ ಅಷ್ಟೇ ಚೆನ್ನಾಗಿತ್ತು ಫುಡ್ ಎಲ್ಲನೂ. ಸೊ ಬಟ್ ತಿನ್ನೋಕ್ಕಾಗಿಲ್ಲ, ಯಾಕೆಂದರೆ ತುಂಬ ಲೇಟ್ ಆಗಿರೋದ್ರಿಂದ ಗ್ಯಾಸ್ ಫಾರ್ಮ್ ಆಗಿಬಿಟ್ಟು ನನಗೆ ಊಟ ಮಾಡೋಕ್ಕಾಗಲಿಲ್ಲ. ಬಟ್ ತಿಂದೆ ಎಲ್ಲನೂ.
ಜ್ಯೂಸ್ ಎಲ್ರ ಹೌದು.
ಸೊ ಇವಾಗ ಮನೆಗೆ ಹೊರಟಿದ್ದೀವಿ. ಊರಿಂದ ಅವಳು ಬಟರ್ ಫ್ರೂಟು ಹಾಗೆ ಕಾಫಿ ಪೌಡರ್ ತೊಗೊಂಡು ಬಂದಿದ್ದೆ. ಸೊ ಅವರ ಮನೆಯಿಂದ ತೊಗೊಂಡು ಬಂದಿದ್ದಾಳೆ ಕಾಫಿ ಪೌಡ್ರ್. ನಮ್ಮ ಅಜ್ಜಿ ಇದ್ದಾಗ <laughs> ಪಾರ್ಸಲ್ ಕಳಿಸು ಅಂದಿದ್ದೆ. ನಮ್ಮ ಅಜ್ಜಿ ಹೋದ್ಮೇಲೆ ನಾನೇ ಬಂದು ತೊಗೊಂಡು ಹೋಗ್ತಾ ಇದ್ದೀನಿ. ಇನ್ನು ಬಟರ್ ಫ್ರೂಟ್ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಅದನ್ನು ತಗೊಂಡು ಹೋಗ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ಇಷ್ಟೇನೆ. ತುಂಬ ಮೆಸ್ಸಿ ಆಗಿತ್ತು ಡೇ, ತುಂಬ ಒಂಥರ ಇತ್ತು. ಸೊ ಇವತ್ತಿನ ಈ ವ್ಲಾಗ್ ಇಷ್ಟೇನೆ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮರೀದೆ ಫಾಲೋ ಮಾಡಿ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.